ಕೃಷ್ಣನ, ಹನುಮಂತನ, ಆಂಜನೇಯನ ಎಲ್ಲನೂ ಭಗವಂತ ಅಂತೀವಿ ನಾವು. ಭಗವಂತ ಒಬ್ಬನೇ, God is one ಅಲ್ವಾ? ದೇವತೆಗಳಿದ್ದಾರೆ, 33 ಕೋಟಿ ಇದ್ದಾರೆ, ಕೋಟಿ ಇದ್ದಾರೆ. ಆದರೆ ಪರಮಾತ್ಮ ಒಬ್ಬನೇ. ಅವನು ಯಾರು? ಜ್ಯೋತಿ ಸ್ವರೂಪ. ನೀವು ಇಲ್ಲಿ ಬಂದ್ರೆ ಯಾರ್ದಾರು ಮುಖ ಇದೆಯಾ? ಗಣಪತಿದ, ಕೃಷ್ಣದ, ರಾಮಂದ ನೋಡಿದ್ರ? ಭಗವಂತಗೂ ಮುಖವಾಡ ಇಲ್ಲ. ಯಾಕೆ ಅಂದರೆ ಅವನು ಪರಮಾತ್ಮ, ದೇವಾದಿ ದೇವ. 33 ಕೋಟಿಗೂ ಭಗವಂತನೇ ಪರಮಾತ್ಮ ಒಬ್ಬನೇ. ನಮಗೆ ನಿಮಗೆ ಎಲ್ಲರಿಗೂ ಒಬ್ಬನೇ. God is one. ಅವನು ಯಾರು ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ. ಅವನು ಯಾರು ಅಂದರೆ ನೋಡಿ, ಇಲ್ಲೇ ಜ್ಯೋತಿ ರೂಪ ಪೂಜೆ ಮಾಡೋಕ್ಕಾಗಲ್ಲ. ಜ್ಯೋತಿಗೆ ನಾವು ಯಾವುದಾದ್ರು ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ಹಾಕೋಕ್ಕಾಗುತ್ತಾ ದೀಪ ಉರಿಯುವಾಗ?
ಆಗಲ್ಲ.
ಆಗಲ್ಲ. ಈ 33 ಕೋಟಿ ಇಟ್ಬಿಟ್ಟು, ದೇವತೆಗಳು ಇಟ್ಬಿಟ್ಟು ಪೂಜೆ ಮಾಡ್ತೀನಿ ಅಂದರೆ ಕತ್ಲೆ ಆದ್ರೇನು ದೀಪ ಹಚ್ಲೇಬೇಕು. ಜ್ಯೋತಿ ಸ್ವರೂಪ. ಅದೇ ರೀತಿ ಆ ಜ್ಯೋತಿ ಸ್ವರೂಪನಾದಂಥ ತಂದೆ, ನಾವು ಆತ್ಮಗಳು ಕೂಡ ಜ್ಯೋತಿ ಸ್ವರೂಪ. ಇದು ಮುಖ್ಯ. ನಮಗೂ ಜ್ಯೋತಿ ಇದೆ. ನಮ್ಮ ಮಕ್ಕಳು ಈ ಜ್ಯೋತಿ ಇರೋದಕ್ಕೆ ಕಣ್ಣು ನೋಡ್ತಾ ಇದ್ವಿ, ಕೈಕಾಲು ಆಡ್ತಾ ಇದೆ ಅಲ್ಲ. ಈ ಜ್ಯೋತಿ ಸ್ವರೂಪ ಪರಮಾತ್ಮನ ನಾವು ಮಕ್ಕಳು, ನಾವೆಲ್ಲ ಮಕ್ಕಳು. ಇಡೀ ಜಗತ್ತಿನ ಶರೀರಕ್ಕೆ ಒಬ್ಬೊಬ್ಬರು ತಂದೆ ಇದ್ದಾರೆ, ಅದು ಆತ್ಮಕ್ಕೆ ಒಬ್ಬರೇ. ಅದನ್ನು ಪರಿಚಯ ಕೊಡ್ತಾನೆ, ಮಕ್ಕಳೇ, ಯಾಕೆ ನೀವು ದೇಹದ ಅಭಿಮಾನದಲ್ಲಿ ಬಂದ್ರಿ, ಲೋಭ, ಅಹಂಕಾರ, ಮೋಹ ಇದ್ರಲ್ಲಿ ಬಂದ್ರಿ, ನಿಶಕ್ತ ಸ್ವಭಾವ ಮಾಡಿದ್ರಿ, ಏನೇನೋ ಸುಳ್ಳು ಮೋಸ ವಂಚನೆ ಎಲ್ಲ ನೋಡ್ಕೊಂಡು ಅದೇ ರೀತಿ ನೋಡ್ಕೊಂಬಂದು ನೋಡ್ತಾ ಕಳೀತಾ ಕೇಳಿತಾ ನೀವು ಪುನರ್ಜನ್ಮದ ಬಂದ್ರಿ ಅಂತ ಶ್ರೇಷ್ಠ ಮಕ್ಕಳಾಗಿದ್ದರು. ನಾನು ಕಳಿಸಿದಾಗ ಪರಂಧಾಮದಿಂದ ಬಂದಾಗ ಶ್ರೇಷ್ಠ ದೇವತೆಗಳಾಗಿದ್ರಿ, ಸತ್ಯುಗದ ಗೋಲ್ಡನ್ ಏಜ್ ದೇವತೆಗಳಾಗಿದ್ರಿ. 33 ಕೋಟಿ ಇದ್ದರು. ಆಮೇಲೆ ಬರ್ತಾ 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 ಅವ್ರ ಮಕ್ಕಳು ಮರಿ ಜಾಸ್ತಿ ಆಗಿ ತ್ರೇತಾಯುಗಕ್ಕೆ ಬಂದರು, ಕ್ಷತ್ರಿಯರಾದರು. ಕ್ಷತ್ರಿಯರಿಂದ ಬಂದರು, ಆಮೇಲೆ ಏನಾದರು ದ್ವಾಪರಕ್ಕೆ ಬಂದರು. ದ್ವಾಪರದಿಂದ ಬಂದು ಕಲಿಯುಗ ಹೀಗೆ 800 ಕೋಟಿ ಆಗ್ಬಿಟ್ಟವ್ರೆ. ಎಲ್ಲ ಮನುಷ್ಯರು ಸಾಧಾರಣ ಶಕ್ತಿ ಕಳ್ಕೊಂಡ್ಬಿಟ್ಟು ದೇವತ್ವ ಇಲ್ಲ ಅಲ್ವಾ? ಒಬ್ಬರಲ್ಲೂ ದೇವತ್ವ ಇಲ್ಲ, ಎಲ್ಲ ಒಂದೊಂದು ಗುಣ ಉಳ್ಕೊಂಡಿರ್ತವೆ. ಆ ಧರ್ಮ ಬೇರೆ ಬೇರೆ ಧರ್ಮದವರೆಲ್ಲ, ಇಸ್ಲಾಂ ಧರ್ಮದವರು, ಬೌದ್ಧ ಧರ್ಮದವರು, ಕ್ರೈಸ್ತನ್ ಧರ್ಮದವರೆಲ್ಲ ಬಂದು ದ್ವಾಪರ ಯುಗದಿಂದ ಅದು ಅವ್ರನ್ನ ಧರ್ಮ ಸ್ಥಾಪನೆ ಮಾಡಿಕೊಂಡ್ರು, ಅವ್ರವ್ರ ಧರ್ಮದಲ್ಲಿ ಮುಂದುವರಿತಾ ಇದ್ದಾರೆ. ಅಂದರೆ ಸನಾತನ ಧರ್ಮ ಅಂದರೆ ಭಗವಂತ ಮಾಡಿರೋದಂತೂ ಶ್ರೇಷ್ಠ ಧರ್ಮ ಇದು. ಹಿಂದೂ ಧರ್ಮ ಅಂತ ನೋಡಿ, ಇದ್ರ ಸ್ಥಾಪಕರು ಯಾರೂ ಇಲ್ಲ, ಸ್ವಯಂ ಪರಮಾತ್ಮ ಹಿಂದೂ ಧರ್ಮ. ಹಿಂದೆ ಇದ್ದಿದ್ದು ಹಿಂದೆ ಇದ್ದಿದ್ದು ಅಂದ್ಬಿಟ್ರು. ಇಲ್ಲ, ಪರಮಾತ್ಮ ಸ್ಥಾಪಿತ ಮಾಡಿದಂಥ ಧರ್ಮ ಹಿಂದೂ ಧರ್ಮ ಅಲ್ಲ, ಆದಿ ಸನಾತನ ದೇವಿ ದೇವತಾ ಧರ್ಮ. ಅಂದರೆ ಈ ಕಲಿಯುಗ ಮುಗ್ದೋಯ್ತು, ಇನ್ನೇನು 10 ವರ್ಷದೊಳಗೆ ಟೈಮ್ ಆಗೋಯ್ತು. 1939 ಸ್ಥಾಪನೆ ಆಗಿದೆ, 2036 ಹೊತ್ತಿಗೆ ಕ್ಲೋಸ್ ಆಗಬೇಕು ಲೆಕ್ಕಾಚಾರ. ಬಾಬಾ ಹೇಳಿದ್ದಾರೆ, 100 ವರ್ಷ ಒಂದು ಸಂಗಮ ಯುಗದ ಇದು. ಆ ಸಂಗಮ ಯುಗದಲ್ಲಿ ಆತ್ಮ ಪರಮಾತ್ಮರ ಮಿಲನ ದರ್ಶನ.
ಅವ್ರು ಭಗವಂತ ಏನು ನಮ್ಗೆ ಹೇಳ್ತಾರೆ ಆತ್ಮದ ವಿಚಾರ, ಅದನ್ನು ನಾವು ಕಲಿಬೇಕು. ಯಾಕೆ ನಾವೆಲ್ಲ ದೇಹ ನಾನು ನಂದು ನಾನು ನಂದು ನಾನು ದೇಹದ ಅಭಿಮಾನದಲ್ಲೇ ಬಂದ್ಬಿಟ್ಟಿದ್ದೀವಿ. ಯಾರ ಮಾತಾಡಿದ್ರೆ ಅವನು ಇವನು ಅನ್ನೋ ಭಾವನೆ ಬಂದ್ಬಿಟ್ಟು ವಿಷಕ್ತ ಸ್ವಭಾವ ಬಂದ್ಬಿಟ್ಟಿದೆ. ಅದಕ್ಕೆ ಭಗವಂತ ಮಾಡ್ತಾರೆ ಆತ್ಮ ಅಂತ ತಿಳ್ಕೊಳ್ಳಿ ಮಕ್ಕಳೇ, ನೀವು ಆತ್ಮ ಜ್ಯೋತಿ ಸ್ವರೂಪ. ನೀವು ಜ್ಯೋತಿ ಸ್ವರೂಪ ಅಂದರೆ ನೀವು ಆತ್ಮ ಸದಾ ಯಾವಾಗಲೂ ಸತ್ತೇ ಇಲ್ಲ, ಆತ್ಮಕ್ಕೆ ಸಾವಿಲ್ಲ, ಪುನರ್ಜನ್ಮಕ್ಕೆ ಬರುತ್ತೆ.
ದೇಹ ಸಾಯುತ್ತೆ, ದೇಹ ಸಾಯುತ್ತೆ, ಆತ್ಮ ಸಾಯುತ್ತೆ,
ಏನೇನು ಮಾಡ್ದೋ ಭೂಮಿ ಸಾಯ, ಆ ಶರೀರ ಭೂಮಿ ಸೇರ್ಕೊಳುತ್ತೆ, ಆತ್ಮ ಪುನರ್ಜನ್ಮಕ್ಕೆ ಬರುತ್ತೆ.
ಆತ್ಮ ಇರುತ್ತೆ.
ನಾನು ಮಾಡಿದ್ದು ನಾನು ಉಣ್ಕೊಂಬತ್ತಾ ಇದ್ದೀನಿ. 84 ಜನ್ಮ ಹತ್ರ ಎಷ್ಟು ಪಾಪದ ಹೊರೆ ಇದೆ ನೋಡಿ ತಲೆ ಮೇಲೆ. ಪಾಪ ಕಟೇಶ್ವರ ಬಂದಾಗೋಯ್ತು, ಪಾಪ ತುಂಡು ಮಾಡ್ತಾ ಇದ್ದಾನೆ, ನಾವು ತುಂಡು ಮಾಡಬೇಕು. ಮುಕ್ತೇಶ್ವರ ಬಂದಾಯಿತು, ನಾವು ಮುಕ್ತಿ ಕೊಡ್ತಾನೆ. ಮುಕ್ತರಾಗಲಿಲ್ಲ ಅಂದರೆ ಸಮಸ್ಯೆ ಪರಿಸ್ಥಿತಿಯಲ್ಲಿ ಸಿಗಾಕೊಂಡು ಒದ್ದಾಡ್ಕೊಂಡು ಆಸ್ಪತ್ರೆ ಅದು ಇದು ರೋಗ ರುಜಿನ ನಡ್ಕೊಂಡು ಸಾಯ್ಬೇಕು. ವೈದ್ಯನಾಥೇಶ್ವರ ಬಂದ್ಬಿಟ್ಟ, ಏನು ವೈದ್ಯ ಕೊಡ್ತಾವನೆ? ಮಗು ಹಿಂಗೆಲ್ಲ ಇರು, ಹಿಂಗೆಲ್ಲ ಇರು, ಹಿಂಗೆಲ್ಲ ಇರು, ನಿನ್ನ ಸ್ವಭಾವ ಸಂಸ್ಕಾರ ಈ ಥರ ಇರಬೇಕು, ಈ ಥರ ಇರಬೇಕು ಅಂತ ಪರಿಶುದ್ಧವಾದ ಜ್ಞಾನ ಕೊಡ್ತಿದ್ದಾನೆ. ಇದ್ರಲ್ಲಿ ಸತ್ಯತೆ, ಸ್ವಚ್ಛತೆ, ಸಂಪೂರ್ಣ ಪವಿತ್ರ ಮನೋಭಾವನೆಗಳಂಥ ಸಂಕಲ್ಪ, ಮಾತು, ಕರ್ಮ ಎಲ್ಲನೂ ಮಾಡ್ಕೊಂಡ ಕಲಿತಾ ಕಲಿತಾ ಒಂದೊಂದಾಗಿ ಒಂದೊಂದಾಗಿ ನಮ್ಮ ಜೀವನ ಭಾಳ ದೇವತಾ ಸಮಾನ ಆಗ್ಬಿಡುತ್ತೆ ನೋಡಿ. ಎಲ್ಲನೂ ಇಲ್ಲೇ ಕಲಿಯೋದು. ದೇವಾತ್ಮರಾಗಲಿ, ಪಾಪಾತ್ಮ ಆಗಲಿ, ಪುಣ್ಯಾತ್ಮ ಆಗಲಿ, ಧರ್ಮಾತ್ಮ ಆಗಲಿ, ಸನ್ಯಾಸಿ ಆಗಲಿ, ಎಲ್ಲ ಇಲ್ಲಿ ಕಲಿಯುಗದಲ್ಲೇ ಆಗ್ತಾ ಇರೋದು ಈಗ ಅಲ್ವಾ? ಆಫರ್ ಇದು. ಭಗವಂತ ಬಂದಿದ್ದಾನೆ. ಭಗವಂತ ಬಂದಮೇಲೆ ನಾವ್ಯಾಕೆ ಪರಿವರ್ತನೆ ಆಗಬಾರ್ದು? ನಮ್ಮ ಆತ್ಮನ ಯಾಕೆ ಮನಸ್ಸು ಬುದ್ಧಿ ಪರಿವರ್ತನೆ ಮಾಡಬಾರ್ದು? ಆತ್ಮದಲ್ಲಿ ಮನಸ್ಸು ಬುದ್ಧಿ ಎರಡೇರಡಿರೋದು ನೋಡಿ. ಶರೀರ ನೋಡಿದರೆ ಕೈ ಕಾಲು ಕಣ್ಣು ಎಲ್ಲ ಇದೆ ಅಂತೀವಿ, ಆದರೆ ಆತ್ಮದಲ್ಲಿ ಏನಿದೆ ಗೊತ್ತಿಲ್ಲ. ಆತ್ಮದಲ್ಲಿ ಮನಸ್ಸು ಬುದ್ಧಿ ಇದೆ, ಅದರಲ್ಲಿ ಏನೇನು ಪಾಪ ಇದೆ ಅಂತ ನಿಮಗೂ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅನುಭವಿಸ್ತಾ ಇದ್ದೀವಿ ಅಲ್ವಾ? ಅದನ್ನು ತೀರ್ಸ್ಕೊಳ್ಳೋಕ್ಕೆ ಮನಸ್ಸಿಗೆ ಸತ್ಯವಾದ ಮನೋದೇವ ಜ್ಞಾನ ಕೊಡ್ತಾ ಇದ್ದಾನೆ. ಬುದ್ಧಿಗೆ ಬುದ್ಧಿಯೋಗದಿಂದ ಪರಮಾತ್ಮ ಕೂಡ ಜ್ಞಾನದಿಂದ ಬುದ್ಧಿಯೋಗದಿಂದ ನಾವು ಪರಿವರ್ತನೆ ಮಾಡ್ಕೊತೀವಿ. ಅದರಿಂದ ಏನಾಗುತ್ತೆ, ಬಾಬು ನೆನಪು ಮಾಡುತ್ತಾ ಮಾಡ್ತಾ ಮಾಡ್ತಾ ನಮ್ಮ ಶುದ್ಧ ಸಂಕಲ್ಪ, ಶುದ್ಧವಾದಂಥ ಗುಣ, ಜ್ಞಾನ, ಶಕ್ತಿ ಎಲ್ಲ ಬರುತ್ತೆ. ಇದು ಒಂದೇ ಆಫರು. ನಾವೇನು ಮಾಡಬೇಕಾಗಿಲ್ಲ. ದುಡ್ಡು ಪೂಜೆ ಮಾಡೋಕ್ಕೆ ಕರ್ಪೂರ ಉದ್ಗಡ್ಡಿ ತರಬೇಕಾಗಿಲ್ಲ, ಗುರು ಸೇವೆ ಮಾಡಬೇಕಿಲ್ಲ, ಕಾಲು ಮುಗಿಯಂಗಿಲ್ಲ, ಯಾರನ್ನು ಬೇಡಬೇಡಿ ಮಕ್ಕಳೇ, ನನ್ನ ಮಕ್ಕಳು ನೀನು, ಸದಾ ಶಿವನ ಮಕ್ಕಳು ನೀವು, ಸದಾ ಆತ್ಮಗಳು ಸದಾ ಇರೋವಂಥವ್ರು. ನೀವು ಕಲುಷಿತ ಆಗಿದ್ದೀರಾ, ಮತ್ತೆ ಉನ್ನತಿ ಮಾಡ್ಕೋಬೇಕಾದ ಧರ್ಮ ನಿಮ್ಮದು. ನಾನು ಹೇಳ್ತಿದ್ದೀನಿ, ಗೊತ್ತಿಲ್ಲ ಹೇಳ್ಕೊಂಬಂದ್ರಿ.
ನಾಲ್ಕು ಯುಗ ಮುಗೀತು, ಇಳ್ಕೊಂಬಂದಿದ್ದೀರಿ. ಮತ್ತೆ ಏರ್ಬೇಕಾ, ಸತ್ಯುಗ ಬರಬೇಕಲ್ಲ. ಬರೋ ಅಂಥವ್ರು ಮಾತ್ರ ಜ್ಞಾನಿಯೋಗಿಗಳಾಗ್ತಾರೆ. ಯಾರಿದಂತೇಳಿ ಇಷ್ಟಪಟ್ಟು ಭಗವಂತ ನನ್ನವರು ಅಂತ ತಿಳ್ಕೊಂಡು ನೆನಪು ಮಾಡ್ತಾರೆ, ಅವ್ರದ್ದು ವಿಕರ್ಮ ಎಲ್ಲ ವಿನಾಶ ಆಗುತ್ತೆ. ಬರೀ ನೆನಪಿನಿಂದ ಅಷ್ಟೇ ವಿಕರ್ಮ ವಿನಾಶ, ಇನ್ನೇನೇನು ಕೊಡಬೇಕಾಗಿಲ್ಲ. ಏನು ದಾನ ಕೊಟ್ಟು ಗ್ರಹಣ ಬಿಟ್ಟು ಹೋಗುತ್ತೆ ಅಂತಲ್ಲ, ಏನೂ ದಾನ ಕೊಡಬೇಕಾಗಿಲ್ಲ. ನಾನು ಆತ್ಮ ಅಷ್ಟೇ, ದೇಹದ ಅಭಿಮಾನ ನನಗೆ ಬೇಡ. ನಾನು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ, ನೀನು ಹೇಳ್ದಂಗೆ ಕೇಳ್ತೀನಿ. ಸೆಂಟ್ರಿಗೆ ಹೋಗಿ ಈಶ್ವರಿಯ ವಿಶ್ವವಿದ್ಯಾನಿಲಯ ಹತ್ರ ಆ ಸೆಂಟ್ರ್ ಇದೆಯಲ್ಲ, ಅಲ್ಲಿ ಹೋಗಿ 15 ನಿಮಿಷ ಕೂತ್ಕೊಳ್ಳಿ, ಒಂದು 8 ದಿವಸ ಗೊತ್ತಾಗುತ್ತೆ ನಿಮಗೆ. ಅವರೆಲ್ಲ ಹೇಳ್ಕೊಡ್ತಾರೆ. ಇಡೀ ವಿಶ್ವಕ್ಕೆ ವಿದ್ಯಾನಿಲಯ ಅದು, ವಿಶ್ವವಿದ್ಯಾನಿಲಯ. ಈಶ್ವರಿಯರಿಂದ ಪವಿತ್ರ ಕನ್ಯೆಯರಿಂದಲೇ ಹೇಳ್ತದ್ದು, ಭಗವಂತನೇ ಹೇಳೋ ಮಾತದು.